ಒಂದು ಆಡಿಯೋ ಕ್ಲಿಪ್ ಮುಖಾಂತರ ನಮ್ಗೆ ಮಾನ್ಯ ಮಾಹಿತಿ ಬಂತು. ಇದನ್ನ ನಾವು ಜಿಲ್ಲಾ ವರಿಷ್ಠರಿಗೆ ಸಹಿತ ನಾವು ಈ ಮಾಹಿತಿಯನ್ನ ತಲುಪಿಸಿದೀವಿ. ಅದರಲ್ಲಿ ಮಾತಾಡ್ತಾನೆ ಆ ಮಹಾನ್ ಭಾವನು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಾರೆ, ಕೆಂಪೇಗೌಡರ ಬಗ್ಗೆ ಮಾತಾಡ್ತಾರೆ. ನಮಗೆ ಕೆಂಪೇಗೌಡರು ಈ ರಾಜ್ಯವನ್ನ ಕಟ್ಟಿದ್ರು, ಕರ್ನಾಟಕ ರಾಜ್ಯವನ್ನ ನಮ್ಮ ಕೆಂಪೇಗೌಡರು ಕಟ್ಟಿದ್ರು, ಸಂವಿಧಾನವನ್ನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದ್ರು. ನಾವು ಅವರಿಬ್ಬರನ್ನ ನಾವು ಎರಡು ಕಣ್ಣು ರೀತಿಯಲ್ಲಿ ನಾವು ಭಾವಿಸ್ತೀವಿ. ಇಂತಹ ಪ್ರಚೋದನೆಕಾರಿ ಹೇಳಿಕೆಗಳನ್ನ ನಮ್ಮ ಎಲ್ಲಾ ಸಮುದಾಯದವರು ಒಟ್ಟಾಗಿ ಸೇರಿ ಇರ್ಬೇಕಾದ್ರೆ ಈ ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಇಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಇಂಥ ಹುನ್ನಾರ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಹೇಳಿಕೆಗಳನ್ನ ಮೊನ್ನೆ ಕಾಲ್ ರೆಕಾರ್ಡಿಂಗ್ ಅಲ್ಲಿ ನಾವು ಕೇಳಿದಾಗ ನಮ್ಗೆ ಬೇಜಾರಾಯ್ತು. ನಾವು ದಲಿತರಪ್ಪ, ನಾವು ನಮ್ಮ ಜಮೀನುಗಳು ಕೋಟ್ಯಾಂತರ ರೂಪಾಯಿ ಜಮೀನುಗಳು ತಗೊಂಡಂತವ್ರು ಯಾರು ಇಲ್ಲ. ಸಂಜೆ 6 ಗಂಟೆ ಕೂಲಿ ಕೆಲಸ ಮಾಡ್ಕೊಂಡು ಹೋಗ್ಬೇಕಾದ್ರೆ ನಮ್ಮ ದಲಿತರೆಲ್ಲಾನು ನಮ್ಮ ಜಮೀನುಗಳು 5 ಲಕ್ಷ, 5 10 ಲಕ್ಷ ಆಗುತ್ತೆ ಏನೋ, ಅಷ್ಟಕ್ ಬಿಟ್ರೆ ನಾವು ಅದ್ರ ಮೇಲೆ ಮಾರ್ಲಿಕ್ಕೂ ಆಗೋದಿಲ್ಲ ಏನೋ. ನಾವು ಜೀವನ ಮಾಡ್ಬೇಕು, ಸಾಯಂಕಾಲ 6 ಗಂಟೆ ಆದ್ಮೇಲೆ ಮನೆಗೆ ಹೋಗ್ಬೇಕು. ಅನುಪಸ್ಥಿತಿಯಲ್ಲಿ ಇರ್ಬೇಕಾದ್ರೆ ನೀವೆಲ್ಲ ಬಂದು ನಮ್ಮನ್ನ ಅಟ್ಯಾಕ್ ಮಾಡಿ ಏನ ಹೊಡೆದು ಇಲ್ಲ ಅಂತಂದ್ರೆ ಏನಾದ್ರೂ ನಮ್ಗೆ ಹೆಚ್ಚು ಕಡಿಮೆ ಮಾಡಿದ್ರೆ ಅದಕ್ಕೆ ಕಾರಣ ಯಾರಪ್ಪ? ಯಾರು? ಇಲಾಖೆ ಕಾರಣ ಆಗುತ್ತಾ? ಇಲ್ಲ ನಮ್ಗೆ ರಕ್ಷಣೆ ಕೊಡೋರು ಯಾರು? ನಾವು ಮೂರ್ ದಿನಗಳ ಕಾಲ ಪೊಲೀಸ್ ಇಲಾಖೆಯಲ್ಲಿ ಏನೆಲ್ಲ ನಡೆದಿದ್ದ ಘಟನೆಗಳನ್ನೆಲ್ಲ ನಾವು ಸಂಪೂರ್ಣವಾಗಿ ಅವ್ರಿಗೆ ನಾವು ಮಾಹಿತಿ ಕೊಟ್ಟಿದ್ದೀವಿ, ಇಲಾಖೆಯಲ್ಲಿ ತಲುಪಿಸಿದೀವಿ. ಏನ್ ಕಾಲ್ ರೆಕಾರ್ಡಿಂಗ್ ಇದೆ ಪೂರ್ತಿ ಕಾಲ್ ರೆಕಾರ್ಡಿಂಗ್ ಕೊಟ್ಟಿದ್ದೀವಿ. ಈ ಕಾಲ್ ರೆಕಾರ್ಡಿಂಗ್ ಅಲ್ಲಿ ನಮ್ಮ ಎಲ್ಲ ಏನು ಪರವಾಗಿ ಯಾರ್ಯಾರಿದ್ದಾರೆ ಅವ್ರನ್ನ ಎಲ್ಲರನ್ನು ಏನು ಸಂಚು ರೂಪಿಸ್ತೀವಿ, ಯಾವ ರೀತಿ ಹೊಡಿತೀವಿ ಅನ್ನೋದನ್ನ ಸಹಿತ ಆ ಕಾಲ್ ರೆಕಾರ್ಡಿಂಗ್ ಇದೆ, ನಿಮ್ಗೆ ನಾನು ಮಾಹಿತಿ ಕೊಡ್ತೀವಿ ಆ ಕಾಲ್ ರೆಕಾರ್ಡಿಂಗು ಏನು. ಹಾಗಾಗಿ ಇದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕು, ಇದನ್ನ ಪೂರ್ತಿ ತನಿಖೆ ಮಾಡ್ಬೇಕು. ಈ ಯುವಕರನ್ನ ಯಾರೆಲ್ಲ ಪ್ರೇರಣೆ ಮಾಡ್ತಾ ಇದ್ದಾರೆ, ಈ ಹಿಂದೆ ಇರುವಂತ ಯಾರನ್ನ ಇವರ ನಾಯಕ ಯಾರಿದ್ದಾರೆ ಅಂತ ಯುವಕರನ್ನ ಈ ಪ್ರಚೋದನೆಕಾರಿ ಪ್ರೇರಣೆ ಮಾಡಿ ಕಳಿಸ್ತಾ ಇರುವಂತ ಯುವಕರನ್ನ ಅವ್ರನ್ನ ಕರೆಸಿ ಕಾನೂನಾತ್ಮಕವಾಗಿ, ಆಮೇಲೆ ಅವ್ರಿಗೆ ಪ್ರೇರಣೆ ಕೊಟ್ಟಂತ ನಾಯಕರನ್ನು ಕರೆಸಿ ಅವರನ್ನ ಕಾನೂನು ರೀತಿಯಲ್ಲಿ ನೀವು ಕ್ರಮ ಕೈಗೊಳ್ಬೇಕು. ಇಲ್ಲ ಅಂತಂದ್ರೆ ಇಲ್ಲಿ ಏನೆಲ್ಲ ಈಗ ನಾವು ಕೈಗಾರಿಕಾ ವಲಯ ಆಗ್ಬೇಕು ಅಂತ ನಾವು ಯಾರೆಲ್ಲ ಹೋರಾಟ ಮಾಡ್ತಾ ಇದೀವಿ, ನಿಂತ್ಕೊಂಡಿದೀವಿ, ಅವ್ರ ಮೇಲೆ ಎಲ್ಲ ಹಲ್ಲೆ ಆಗುವಂತಹ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಆ ಕಾಲ್ ರೆಕಾರ್ಡಿಂಗ್ ಅಲ್ಲಿ ಸೂಕ್ಷ್ಮವಾಗಿ ನಾವು ಕೇಳೋದಾದ್ರೆ ಅದ್ರಲ್ಲಿ ಹೇಳಿದಾನೆ ಮಹಾನ್ ಭಾವನ್, ಇವರೆಲ್ಲ ಯಾವ ರೀತಿ ಸಂಚು ಮಾಡಿದ್ದಾರೆ ಅಂತಂತ. ನಾವು ಲಾಸ್ಟ್ ಬಾರಿ ನಾವು ಮಾತಾಡ್ಬೇಕಾದ್ರೂ ಹೇಳಿದ್ವಿ, ಉದ್ಯಮಿಗಳ ಪರವಾಗಿ ಇವತ್ತು ಅವರು ಚಾಟಿ ಬಿಡಿಸ್ತಿದ್ದಾರೆ ಅಂತ. ಅದು ಸತ್ಯವಾಗ್ಲೂ ಅದ್ರಲ್ಲಿ ಬಂದಿದೆ. ಹೇಳ್ತಾನೆ ಮಹಾನ್ ಭಾವನು, ಏ ನಿನ್ನ ಜಮೀನು ಕೊಡು, 2 ಕೋಟಿ ನಾನು ಕೊಡಿಸ್ತೀನಿ, ಇಲ್ಲ ನಾನು ತಗೊಂಬ, ನಾನು ಉದ್ಯಮಿಗಳನ್ನ ಕರ್ಕೊಂಡ್ ಬರ್ತೀನಿ, ಬಿಲ್ಡರ್ನ ಕರ್ಕೊಂಡ್ ಬರ್ತೀನಿ, ನೀನ್ ನನಗ್ ಮಾರಾಯ ಜಮೀನ, ನಾನ್ ಕರ್ಕೊಂಡ್ ಬರ್ತೀನಿ ಮಾರು ಅಂತ ಹೇಳ್ತಾ ಇದ್ದಾನೆ. ನೀವು ಉದ್ಯಮಿಗಳಿಗೆ ಮಾಡೋದಕ್ಕೆ ನಾವು ಜಮೀನು ಕೊಡೋದು. ಇಲ್ಲಿ ಬಡವ ಬಗ್ಗರು ತುಂಬಾ ಜನ ಇದ್ದಾರೆ, ಅವ್ರಿಗೆ ಉದ್ಯೋಗಗಳು ಬೇಕು, ಉದ್ಯೋಗ ಅವಕಾಶಗಳು ಬೇಕು. ಅವು ಏನು ಇದನ್ನ ನಾವು ಮನದಲ್ಲಿ ಇಟ್ಕೊಂಡು ನಾವು ಈ ಒಂದು ಹೋರಾಟಕ್ಕೆ ಬಂದಿದ್ದೇವೆ ವಿನಃ ನಮ್ಗೆ ಇದರಲ್ಲಿ ಯಾವುದೇ ದುರುದ್ದೇಶಗಳಿಲ್ಲ. ಇದನ್ನ ನೀವು ಪೂರ್ತಿ ತನಿಖೆ ಮಾಡಬೇಕು, ಇವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ಅದಕ್ಕೆ ಉದಾಹರಣೆ ನಮ್ಮ ಜಮಕೋಟ್ ಹೋಬಳಿ.